ಇದು ನಿಮಗೆ ಶೋಭೆ ತರೋದಿಲ್ಲ ವಿಶ್ವನಾಥ್ ಅವರೇ. ದಯಮಾಡಿ ಇಂಥ ಕೊಳಕು ಕೊಳಕು ಮನಸ್ಸಿನ ಹೇಳಿಕೆಯನ್ನು ನಿಲ್ಲಿಸಬೇಕು. ಇಲ್ಲರ ಸಮಾಜನೇ ನಿಮ್ಮ ವಿರುದ್ಧ ತಿರುಗಿ ಬೀಳ್ತಿದೆ. ವಿಶ್ವನಾಥ್ ಅವರು ಸಮಯ ಸಾಧಕ ರಾಜಕಾರಣಿ. ನಾನು ಅವ್ರನ್ನ ಸುಮಾರು ತೊಂಬತ್ತನೇ ಇಸ್ವಿಯಿಂದ ನೋಡ್ತಾ ಇದ್ದೀನಿ. ತೊಂಬತ್ತನೇ ಇಸ್ವಿಯಿಂದ ವಿಶ್ವನಾಥ್ ಸಾಹೇಬ್ರನ್ನ ಭಾಳ ಹತ್ತಿರದಿಂದ ನೋಡಿದ್ದೀನಿ. ನಾವು ಜನತಾದಳದಲ್ಲಿದ್ದಾಗ ನೋಡಿದ್ದೀವಿ, ಕಾಂಗ್ರೆಸ್ ಬಂದ ಮೇಲೂ ನೋಡಿದ್ದೀವಿ, ಅವ್ರು ಪಾರ್ಲಿಮೆಂಟ್ ಚುನಾವಣೆ ನಿಂತಾಗ ಸೋತಾಗಲೂ ನೋಡಿದ್ದೀವಿ, ಇವಾಗಲೂ ನೋಡ್ತಾ ಇದ್ದೀವಿ. ಸಮಯ ಸಾಧಕ ರಾಜಕಾರಣಿ ಯಾರು ಈ ಜಿಲ್ಲೆಯಲ್ಲಿದ್ದರೆ ಅದು ವಿಶ್ವನಾಥ್ ಅವರು. ಆ ಪಟ್ಟ ಅವರಿಗೆ ಹೋಗ್ಬೇಕು. ಯಾಕೆ ಅಂತ ಕೇಳಿದ್ವಿ, ಯಾಕೆ ಅಂತ ಕೇಳಿ. ಇವರು ಕಾಂಗ್ರೆಸ್ನಲ್ಲಿದ್ದರು, ಅಧಿಕಾರ ಉಂಡ್ರು, ಮಜಾ ಮಾಡಿದ್ರು, ಮಂತ್ರಿ ಆದರು. ಎರಡು ಸಾವಿರದ ಎಂಟರಲ್ಲಿ ವಿಶ್ವನಾಥ್ ಅವರು ಸಿದ್ದರಾಮಯ್ಯ ಎಲ್ಲಿದ್ರು ಅಂತ ಕೇಳ್ತಿರಲ್ಲ ವಿಶ್ವನಾಥ್ ಅವರೇ, ಬೆಂಗಳೂರಿನಲ್ಲಿ ಇನ್ಫೆಂಟ್ರಿ ರೋಡಲ್ಲಿರ್ತಕ್ಕಂಥ ಕೆ ಎ ಎಸ್ ಆಫೀಸರ್ ಅತಿಥಿ ಗೃಹದಲ್ಲಿ ಒಂದು ಸಭೆ ಆಗುತ್ತೆ. ಜ್ಞಾಪ್ತಾ ಜ್ಞಾಪ್ತಾ ಮಾಡ್ತಾ ಇದ್ದೀನಿ, ಅವತ್ತು ನಾನು ಇದ್ದೆ. ಏನು ಸಭೆ ಆವತ್ತು ಎರಡು ಸಾವಿರದ ಎಂಟರಲ್ಲಿ? ನೀವು ಸನ್ಮಾನ್ಯ ರೇವಣ್ಣವ್ರನ್ನ, ವಿರೂಪಾಕ್ಷಪ್ಪ ಅವ್ರನ್ನ, ಮುಕ್ಕಡಪ್ಪನ್ನ, ಕೃಷ್ಣಪ್ಪನ್ನ, ಮಲ್ಲಪ್ಪನವ್ರನ್ನ ಅವ್ರಿಗೆಲ್ಲ ಭೇಟಿ ಮಾಡಿ ಸಿದ್ದರಾಮಯ್ಯನವ್ರಿಗೆ ಹೆಂಗಾರು ಮಾಡಿ ಒಪ್ಪಿಸಿ, ಈ ಸತಿ ಕೆ ಆರ್ ನಗರದಲ್ಲಿ ಕೊನೆಯ ಅವಕಾಶ ನಾನು, ಇದನ್ನು ಕೊನೆಯ ಚುನಾವಣೆ ನಂದು, ನನ್ನ ಟಿಕೆಟ್ ಕೊಡಿಸಿ ಅಂತ ಒತ್ತಾಯ ಮಾಡಿ ಸಭೆ ನಡೀತು. ಸಿದ್ದರಾಮಯ್ಯನವರು ಭಾಳ ಹೃದಯ ಶ್ರೀಮಂತಿಕೆಯ ರಾಜಕಾರಣಿ.